ಮಾಡು ಫಸ್ಟು.
ಇದು ಇದಾಯ್ತಂತೆ. ಅಂದರೆ ನಮ್ಮನೆ ಬೆಕ್ಕು ಹುಡ್ಕಾಟ್ ನಾನು ಆನ್ ಮಾಡ್ತಿರ್ತೀನಿ, ಆಡ್ತಿರೋ ಅಂತ.
ಸಿಗ್ತಲ್ಲ ಮತ್ತೆ. ಸಿಗ್ತಾ ಇಲ್ವ ಈಗಲೂ?
ಸಿಕ್ತು.
ಆ ಲೈವ್ ಬೇರೆ, ಅದಕ್ಕೆ ಬೇರೆ ಎಷ್ಟು ಬೇಕು.
ಆಫ್ಲೈನ್ ತೋರಿಸ್ತೈತೆ.
ಮನೇಲಿ ಹಿಂಗೆ ಆಗ್ತದಾ?
ಹ್ಞೂ, ಇಲ್ಲಿ ನೋಡಲ್ಲ, ಇಲ್ಲಿ ಮತ್ತೆ ಗೊತ್ತೈತೆ, ಶಟಲ್ಲಿಗೆ ಹಾಕಿತ್ತಾನ. ಈಗ ನೋಡು ಅನ್ಸತ್ತೆ. ಚಾನಲ್ ರಿಫ್ರೆಶ್ ಮಾಡು, ಹಿಂದಕ್ಕೆ ಹೋಗಿ. ಥೂ, ಯಾವ್ದು ನೆಟ್ವರ್ಕ್?
ಹ್ಞೂ, ಐತಲ್ಲ.
ಹಾಂ, ಗೊತ್ತೈತಾ? ಸ್ಟ್ರೀಮ್ ಸ್ಟಾರ್ಟಿಂಗ್ ಸೂನ್ ಅಂತ ಬರ್ತೈತಾ?
ಹ್ಞೂ,
ಎಲ್ಲಿ ಆನ್ ಮಾಡೋದು ಫ್ರೆಂಡ್ಸ್? ಈಗ ತಡಿ ತಡಿ, ಬರ್ತೈತಿ ಈಗ. ಚಾಟ್ ಬಂತು. ಹ್ಞೂ, ಇಲ್ಲ, ಇದು ಹಂಗ ಮರ ಯಾವ ಪ್ಲೇಸ್ ಹೇಳ್ಕೊಟ್ಟಿತ್ತು ಮರ ಹಿಂಗೆ
ಬರ್ತಾ
ಅಂತ ಹಂಗೆ ಕಾಣಿಸ್ತೈತೆ.
ಹಾಕಿ
ವಾಯ್ಸ್ ಕೇಳಿಸ್ತಿರ್ತೈತೆ ನಾವು ಮಾತಾಡೋದು. ಏನೇನೋ ಮಾತಾಡಕ್ ಹೋಗ್ಬೇಡ, ಕೇಳಿಸ್ತೈತೆ ಈಗಲೂ.
ಲೈವ್ ಶಿವಳು ಯಾರು ನೀನು? ಆಯ್ತಾ, ಟಿಡಿಯೋ ಮಾಡ್ತಾರೆ.
ಥೂ, ಲೋ, ಎಂಡ್ ಮಾಡ್ತೀನಿ ನಾನು. ಥೂ, ಕ್ಯಾನ್ಸಲ್.
ಕ್ಯಾನ್ಸಲ್.
ಇಲ್ಲ ಮರ, ಹಿಂದಕ್ಕೆ ಹೋಗೋದು
ಫೇಸ್ ಮಾಡ್ತೀಯ?
ಬೇಡ ಕಣಪ್ಪ. ಲೋ, ಹಿಂದಕ್ಕೆ ಹೋಗಕ್ಕೆ ಗೊತ್ತಾಗಲ್ಲ.
ಸೆಟ್ಟಿಂಗ್ ಅಲ್ಲಿ ಇನ್ನೊಂದು ಫೋನ್ ಐತಿ ನಿಮ್ದು. ಹಾಂ, ಅದ್ರಲ್ಲಿ
ಹಾಕು ಯಾವ್ದಾರು.
ಒಂದ್ರ ಅಮೌಂಟ್
ಸ್ಟಾರ್ಟ್ ಮಾಡ್ಲಿದ್ನ್ಯಾ?
Start the match.
start ಮಾಡ್ಲಿದ್ನ್ಯಾ? ಸ್ಟೇಡಿಯಂ ನೆಟ್ವರ್ಕ್ ಹತ್ರ
ಇನ್ನೊಂದು ಯಾರು ಕೊಟ್ಕೊಂಡು ಶೇರ್ ಮಾಡ್ಕೊಂಡು ವಾಚಿಂಗ್ ಯಾರು ಬಂದಿಸ್ಕೊಂಡು ಸರಿ ಆಫೀಸ್.
ಚಾನಲ್ ಡೆಡ್ ಆಗೋಯ್ತು.
ಎಷ್ಟು ಜನ ನೋಡ್ತಾವ ನೋಡಕ್ಕಾಗ್ತಲ್ವಾ?
ನೋಡ್ಬೋದು. ಚೀಸಸ್ ಲೈವ್ ಅಂತ ಐತಲ್ಲ, ಅವ್ರು ಬಂದು ಸಪೋರ್ಟ್ ಮಾಡ್ತಾರೆ.
ಮಾಡ್ತಾವ.
ಹ್ಞೂ, ಆ ವಿಡಿಯೋಗೂ ಕಮೆಂಟ್ ಹಾಕಿದ್ದೆ. ಇನ್ನೊಂದು ಹಳೇದಾದ ಲೈವ್ ಮಾಡಿದ್ದೆ, ಡಿಲೀಟ್ ಮಾಡಿದೆ, ಅದಕ್ಕೂ ಕಮೆಂಟ್ ಹಾಕ್ತಾರೆ.
ಏನಂತ?
6 ತಿಂಗಳು ಈಗ ಹುಟ್ಟಿದ್ನಲ್ಲ, ಅದಕ್ಕೆ ಕಮೆಂಟ್ ಹಾಕ್ತಾರೆ. ಇಲ್ಲೇ ನೆಟ್ವರ್ಕ್ ಸಿಗ್ತಲ್ಲ, ನೆಟ್ವರ್ಕ್ ಸಿಗ್ತಲ್ಲ.
ನಂಬೇದಿಲ್ಲ ನೀವು.